ಆ ಅಮ್ಮ, ಏನಮ್ಮ ನೀನು ಬುದ್ಧಿ ಕಲ್ತಿರೋದು ನೀನು? ಏನು ಚಾಡಿ ಹೇಳ್ಕೊಡ್ತಿದ್ದೀನಿ ನಮ್ಮ ಅತ್ತೆಗೆ? ಯಾಕಮ್ಮ ಯಾಕೆ ಚಾಡಿ ಹೇಳ್ಕೊಡ್ತಿದ್ದೀನಿ ನೀನು? ಓ, ಎಷ್ಟು ಮನೆ ಹಾಳು ಮಾಡಿದ್ದೀನಿ ನೀನು? ಎಷ್ಟು ಮನೆ ಹಾಳು ಮಾಡಿದ್ಯಮ್ಮ ನೀನು? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಅಲ್ಲ, ಯಾವ ಥರ ಯಾವ ಥರ ಚಾಡಿ ಹೇಳ್ಕೊಡ್ತಾಳೆ ನೋಡು. ಎಲ್ಲಾರೇ ಒಂದು ಮನೆ ಉದ್ಧಾರ ಮಾಡಕ್ ನೋಡ್ರಮ್ಮ, ಒಂದು ಮನೆ ಮುರಿಯಕ್ ನೋಡ್ಬೇಡಿ. ಮನೆಯ ಉದ್ಧಾರ ಮಾಡ್ಬೇಕು ಹೊರ್ತು ಒಂದು ಮನೆ ಮುರಿದ್ರೆ ನಿಮ್ಗೆ ಒಳ್ಳೇದಮ್ಮ. ಅದೇ ತಾಯಮ್ಮ, ನಾನೇನ್ ಮಾಡ್ನವ್ವ, ಇದು ಯಾಕೆ ಹಿಂಗೆ ಮಾತಾಡೋಳು? ಸರಿ ಬಿಡು, ನಾನೇನಾರು ಹೇಳುದ್ನವ. ಲೇ ಹೋಗ್ ಮನೆಗೆ ನೀನು, ಅದೇನಾರು ಬಾಯ್ ಕಡ್ಸಿ ನೀನು ಹೋಗಮ್ಮ. ಏನ್ ಹೇಳ್ತು? ಯಾಕಂದ್ರೆ ನಂಗೆ ಇಂಥ ಕಿವಿ ಕೇಳಕ್ಕಿಲ್ವಾ? ಇಂಥ ಮನೆ ಹೇಳಿದ ಮಾತನ್ನ ಕಟ್ಕೊಂಡು ನೀವು ನಮ್ ಕುಟ್ ನಿಶೂರ ಮಾಡ್ಕೊಂಡು ನಮ್ ಕುಟ್ ಬೇಜಾರ್ ಮಾಡ್ಕೊಂಡಿದ್ದೀರಲ್ಲ ನೀವು. ಆ ಯಾಕತ್ತೆ ಹಿಂಗೆ ಆಡ್ತಾ ಇದೀರಿ ನೀವು? ಹಿಂಗೆ ಆಡ್ತಾ ಇದ್ರಲ್ಲ ಚಂದವ ನಿಮ್ಗೆ? ನಿಮ್ಗೆ ಸರಿ ಅನ್ಸದ? ಓಹೋ, ಪರವಾಗಿಲ್ವಲ್ಲ, ಸರಿ ಅನ್ಸದ. ಅವ್ರಿವ್ರ ಕಿವಿಯಿಂದ ಅವ್ರಿವ್ರ ಬಾಯಿಂದ ನಮ್ಮ ಅತ್ತೆ ಕಿವಿಗೆ ಬೀಳೋದ್ ಬೇಡ, ನಾನೇ ಹೇಳಮ್ಮ ಅನ್ಕೊಂಡು ಹೇಳುವೆ. ನೀನೇ ಇರೋ ವಿಷಯ ಹೇಳ್ಬೇಕಾಗಿತ್ತು ನೀನು, ಹೇಳಕ್ಕಾಗಿತ್ತಿಲ್ವಾ? ಓಹೋ, ಈಗ ದೊಡ್ಡದಂಗೆ ಮುಳ್ಳಿಯಂಗೆ ಮಾತಾಡಕ್ ಬಂದಿದ್ಯಲ್ಲ ನೀನು, ಅವತ್ತಿಗೆ ಏನಿತ್ತಿಲ್ವಾ? ನಮ್ಮ ಅತ್ತೆ ಗೊತ್ತಾದ್ರೆ ಸುಮ್ಮನೆ ಅದಲ್ಲ ಬುಟ್ಟಳ ನಮ್ಮನ್ನ. ಏನಂದಳೋ ಎಂತಂದಳೋ ಅದು ಯಾಕೆ ಬೇಕು ಹೇಳ್ಬಿಡೋದಂತ ಹೇಳುವೆ. ನಿಮ್ಗೆ ಎಷ್ಟು ಸತಿ ಹೇಳೋದಾದ್ರೆ ನನ್ಗೆ ಗೊತ್ತಿತ್ತಿಲ್ಲ ಅಂತ. ಸರಿ ಬಿಡಿ, ನಿಮ್ಗೆ ಕಂಡರ್ ಮಾತು ನಂಬಿಕೆ ಬರ್ತದೆ ಹೊರತು ನಮ್ಮ ಮಾತುಗಳು ನಂಬಿಕೆ ಬರಕಿಲ್ಲ. ಈ ಸರಿ ನನ್ಗೆ ಗೊತ್ತಿತ್ತಿಲ್ಲ, ದೇವ್ರಣಿಗೂ ನನ್ಗೆ ಗೊತ್ತಿತ್ತಿಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿಮ್ಗೆ? ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮ್ಗೆ? ಇಂಥ ಮನೆ ಹೇಳಿರ್ ಮಾತು ಕಟ್ಕೊಂಡು ಇಂಥ ಲೋಪರ್ ಮುಂಡಾರ ಕಿತ್ತೋದ್ ಮುಂಡಾರ ಮಾತು ಕಟ್ಕೊಂಡು ನೀವು ಹಿಂಗೆ ನಮ್ಮ ಮನೆ ಹಾಳು ಮಾಡ್ಕೊತಾ ಕೂತಿದ್ದೀರಲ್ಲ, ನೀವು ಮಾಡ್ತಿರೋದು ನಿಮ್ಗೆ ಸರಿ ಅನ್ಸ್ತಾ ಇರ್ತತೆ. ಅವರು ಮನೆ ಹಾಳು ಮಾಡ್ಕೊಂಡು ನಿಂತವ್ರೆ ಗುರ್ಸಟ್ಟಿರು ಲೋಪರ್ ಮುಂಡಾರು, ಅವ್ರನ್ನ ಅವರೇ ಸರಿ ಅನ್ಸ್ತದೆ ನಿಮ್ಗೆ ಅಲ್ವಾ? ಅಲ್ಲ ಕನ್ಲೆ, ಏನಂಗ್ ಮಾತಾಡ್ತಾ ಇದೀ ನೀನು? ಏನಮ್ಮ? ಏನು ಅಂತ ಎಷ್ಟು ಮನೆ ಹಾಳು ಮಾಡಿದಿ ನೀನು? ಬಂದು ಅತ್ತೆ ಮನೆ ಅತ್ತೆ ಮನೆ ಸೊಸೆಗೆ ಬಂದು ಚಾಡಿ ಹೇಳೋದು, ಹಾ ಅತ್ತೆ ಮೇಲೆ ಸೊಸೆಗೆ ಹೇಳೋದು, ಸೊಸೆ ಮೇಲೆ ಅತ್ತೆಗೆ ಹೇಳೋದು ನೀನು. ನಿನ್ ಇದೇ ಕೆಲಸ ನೀನು. ನಿನ್ ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ನೀನ ಹುಷಾರು. ಇನ್ನೊಂದ್ಸತಿ ನಮ್ಮ ಮನೆ ಸುದ್ದಿಗೆ ಬಂದ್ಬಿಟ್ಟಿಯ ನೀನು. ಹೋಗಲೇ, ನಾನು ಯಾಕೆ ಯಾರ ಮನೆ ಸುದ್ದಿಗೆ ಹೋಗಲೇ? ಆ ಈಗ ನಾನು ಕಿವಿಯಾರ ಕೇಳಿಸ್ಕೊಂಡಿದ್ಕೆ ಹೇಳ್ತಿದ್ದು ಏನು? ಏನಂಗ್ ಬೊಗಳ್ತಿದ್ದಿ ನೀನು ಲೋಪರ್ ಮುಂಡೆ ನೀನು ತಂದು? ಸರಿ ಅದ್ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ, ಇನ್ನೂ ಗೊತ್ತಿಲ್ಲ ನಿನ್ಗೆ. ಓ ನಿನ್ ಜನ್ಮಕ್ ಬೆಂಕಿಕ ಅಲ್ಲ, ಅಕ್ಕಪಕ್ಕದ ಬಂದ್ರೆ ಮುಚ್ಕೊಂಡು ಬಂದಿದ್ದು ಕೆಲಸ ಮುಗಿಸ್ಕೋಬೇಕು. ಚಾಡ್ಗುರ್ಕಿ ಮುಂಡೆದಂಗೆ ಚಾಡ್ಗುರ್ಕಿ ಚಾಡ್ಗುರ್ಕಿ ಬುದ್ಧಿ ಕಲ್ತ್ಕೊಂಡು ಚಾಡಿ ಹೇಳಿ ಇವತ್ತು ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದೀರಲ್ಲ ನೀವು. ನಿಮ್ಮ ಮನೆ ತಿನ್ನ, ನಿಮ್ಮ ಮನೆ ಹಾಳು ಬಿದ್ದೋಗ ನಿಮ್ಮ ಮಕ್ಕಳು ತಿನ್ನ, ನಿಮ್ಮ ಮರಿ ತಿನ್ನ, ನಿಮ್ಮ ಹಿಂದ್ಲು ಮುದ್ಲು ತಿನ್ನ. ನಿಮ್ಗೇನು ಬಂದಿರೋದು ಕೇಡು? ನಾವೇನು ಮಾಡಿದೆವು ನಿಮಗೆ? ಹಿಂದ್ಲು ಮುಂದೆ ಋಣ ತಿಂದಿದ್ವಾ ನಿಮಗೆ? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ, ನಿಮ್ಮ ಹೇಗೆ ತೆಗಿ ಬೆಂಕಿಕ ಸಣ್ಣ ಎತ್ತಿ ಮುಡ್ಯವ ಹೋಗಿ ಮುಚ್ಕೊಂಡು ಜಾಸ್ತಿ ಮಾತಿಗೆ ತಬೇಡ ನೀನು. ಇದು ಒಳ್ಳೆ ಸರಿ ಆಯ್ತಲ್ಲ, ಇದ್ಯಾಕೆ ಹಿಂಗೆ ಬಾಯ್ ಕಾಡ್ಸಿ ನೀನು? ಇದ್ಯಾಕೆ ಬಾಯ್ ಕಾಡ್ಸಿ ನೀನು? ನಾನೇನು ಚಾಡಿ ಹೇಳಕ್ ಹೋಗಿದ್ನವ ನಿಮ್ಮ ಅತ್ತಿಗೆ? ನಿಮ್ಮ ಅತ್ತೆ ಚಾಡಿ ಮಾತು ಕೇಳಕ್ ಚಿಕ್ಕ ಎಣ್ಣ ಸಣ್ಣ ಎಣ್ಣ ಚಾಡಿ ಮಾತು ಕೇಳ್ಕೊಂಡು ಕುಣಿಯಕ್ಕೆ. ನೀನು ಚೆನ್ನಾಗಿ ಮಾತಾಡ್ತಾ ಇದ್ದಿ ಕಣಾಕು, ಏನು ಪರವಾಗಿಲ್ವಲ್ಲ ನೀನು, ಸುಮಾರಾಗೆ ಬಂದಿದ್ದೀಯ ನೀನು. ಅಲ್ಲ ಯಾವ ಥರ ಮಾತಾಡ್ತಾಳೆ ನೋಡು. ಆ ನೀನು ಪರವಾಗಿಲ್ಲ ಕಣಮ್ಮಿ, ಸುಮಾರಾಗೆ ಇದ್ದೀಯೇ. ಏನ್ ಸುಮಾರಾಗಿದ್ದಾರಮ್ಮ? ಏನ್ ಸುಮಾರಾಗಿದ್ದಾರು? ಆ ಏನ್ ಸುಮಾರಾಗಿದ್ದಾರು? ಸರಿಯಾಗಿ ಗೆಲ್ಸ್ಬಿಡ್ತೀನಿ ನಿನ್ ಮರುವದಿಯ ವಯಸ್ಸಾಗದೆ ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ನೀ ಅಲ್ತು ಮಾತಾಡ್ತಾನೆ. ಮಾತ್ರ ಇನ್ನು ನಿನ್ ಸರಿಯಾಗಿ ಕೆಲಸನೇ ಮಾಡ್ತೀನಿ, ಮಾಡೋದು ಮಾಡ್ತಾವ. ನಿನ್ ಮನೆ ಹಾಳು ಬಾಯಲ್ಲಿ ಮುನ್ನಾಕ ನಿನ್ನ ಮನೆ ಹಾಳು ಮಾಡಕ್ ನಿಂತಿದ್ಯಾ ನೀನು? ಅದ್ಯಾಕ್ಲೆ ತಾಯಮ್ಮ ಸೊಸೆ ಮುಂದಿಗೆ ಬಿಟ್ಕೊಂಡು ನನಗೂ ಉಗ್ಸ್ತಾ ನಿಂತಿದ್ಯಲ್ಲ? ಆ ನೋಡಿ ಹಂಗ ಉಗಿತಾ ಇದ್ದಾಳು ಬಾಯಿಗೆ ಬಂದಂಗೆ. ನಾನು ಏನಾರು ಹೇಳುದ್ನಾ? ಇಲ್ದವದೇನಾರು ಮಾತಾಡಿದನವ? ಇರೋ ವಿಷಯವೇ ಅಲ್ವಾ? ಹೇಳಿ ನೀನೇ.
ನಾನು ಇಲ್ದೋದು ಹೇಳ್ತಾ ಇದ್ದಾನ, ನೀನು ಒಪ್ಕೊಂಡಿದ್ಯಲ್ಲ ಕೊಟ್ಟಿರೋದು ಇಟ್ವೆ ಅಂದ್ಬಿಟ್ಟು. ಇನ್ನೇನು ನಾವೇನು ಇಲ್ದೋದು ಹೇಳ್ದೋ ಅದನ್ನ ತಂದು ಹೇಳು ಅಂತ ಇತ್ತ, ಅದು ತಂದು ಅಂಟಾಕ್ಬಿಟ್ಟು ಜಗಳ ತಂದು ಮಾಡ್ಕೊ ಅಂತ ಇತ್ತ, ನಿನ್ ಚಾಡಿ ಹೇಳ್ಬಿಟ್ಟು ಇಲ್ಲಿ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ ಇತ್ತ. ಮಾನ ಮರೋದಿಲ್ಲ ನಿನ್ಗೆ? ಸತ್ಯ ಗೊತ್ತಾಗ್ಬಿಡ್ತು ಅಂತ ನಾವು ಅಮ್ಮನ ಜೊತೆ ಜಗಳ ಬಿದ್ದಿದ್ದೀನಿ ನೀನು. ಕರತೆ ನಿಮ್ಗೆ ಅವ್ರ ಮಾತೆ ಇಷ್ಟ, ನಿಮ್ಗೆ ಅವ್ರ ಮಾತೆ ನಚ್ಕೋದು. ನಾವುಗಳು ಮಾತಾಡಿದ್ರೆ ಸರ್ ಬರೀಕಿಲ್ಲ. ಅವರು ಮನೆ ಹಾಳು ಮಾಡಕ್ ಮಾತಾಡ್ತಾರಲ್ಲ, ಅವೇ ನಿಮ್ ಮಾತ್ಗಳು ಚಂದ ಅನ್ಸೋದು. ಅಯ್ಯೋ ಆಯ್ತು ಬಿಡಿ, ಏನಾರು ಮಾಡ್ಕೊಳ್ಳಿ, ನನ್ಗೇನು ಏನೋ ನಮ್ಮ ಅತ್ತೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಮುನ್ಸಲದೇ. ನಿಮ್ಗೆ ಮಾಡ್ಕೊಳಕ್ಕೆ ಇಲ್ವಲ್ಲ ಅದೃಷ್ಟ, ನಾವೇನ್ ಮಾಡವ? ಅಯ್ಯೋ ಅವ್ವ, ಯಾರು ಮಾಡೋದ್ ಬೇಡ ನನಗೆ, ನಾನು ಮಾಡಕ್ ಗೊತ್ತು, ನಾನು ಮಾಡ್ಕೊಂಡು ಉಣ್ಣಕ್ ಗೊತ್ತು ನನಗೆ. ಮಾಡು ಬಂಗ್ ಬಾ, ಜಾಸ್ತಿ ಮಾತ್ಕೆ ಬೇಡ ನೀನು. ಇನ್ನೊಂದ್ಸತಿ ನಮ್ಮ ಮನೆಗಿನ ಸುದ್ದಿ, ನಮ್ಮ ಮನೆ ಸುದ್ದಿ ಎಲ್ಲಾರು ಮಾತಾಡೋದ್ ಕಂಡ್ರು ಮಾತ್ರ ನಾನು ನಿನ್ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಅಯ್ಯೋ ಹೋಗವ್ವ ತಾಯಿ ಹೋಗು, ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನನ್ಗೇನು, ನಿಮ್ಮ ಮನೆ ಹಾದಿ ಕಟ್ಕೊಂಡೇನು, ಯಾರೇನು ಇಟ್ಟು ಬಟ್ಟೆ ಕೊಡ್ತಿದ್ದಿಲ್ಲ ನನಗೆ. ಅಲ್ಲ ಇವಳು ಸರಿಯಾಗಿ ಮಾತಾಡ್ತಾಳೆ ಕಂದ್ಬಿಡು, ಇವಳು ಸರಿಯಾದವಳು ಇವಳು. ಏ ನೀನೇ ಸರಿಯಾ ಬಾಯ್ ಕಲ್ತಿರೋಳು, ಇನ್ಯಾರಿಗೂ ಬರೋಕಿಲ್ವಾ? ಏನ್ ಇಟ್ಟು ಗಾತ್ರಕ್ಕೆ ಬೈತಾ ಕುಂತಿದೀಯಲ್ಲ ನೀನು, ಸರಿ ಬಿಡು. ಯಾಕರಮ್ಮ ತಪ್ಪು ಮಾಡಿರೋ ನೀನು ತಿರೋ ನನಗೆ ಮಾತಾಡ್ತೀಯಲ್ಲ ನೀನು, ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಯಾಕೆ ಸಿಕ್ಕಾಕಬಿಟ್ನಲ್ಲ ಚಾಡಿ ಆಡ್ಬೇಕಾರೆ ಅಂತವ. ಏ ಹೋಗೀಗ ಏನಾದ್ರು ಬಾಯ್ ಕರ್ಸಿಯ ನೀನು? ಅದೇ ನಾನು ಹೇಳ್ತೀನಿ ನೋಡು ಕೊನೆದಾಗಿ, ಆ ಇಂಥ ಚಾಡ್ ಗುಟ್ ಮಾತ್ಗಳು ಕೇಳಿದ್ರೆ ನಿಜಕ್ಕೂ ನಮ್ಮ ಮನೆ ಹಾಳಾಯ್ತದೆ ಹೊರ್ತು ಇನ್ನೊಬ್ರ ಮನೆ ಹಾಳಾಕಿಲ್ಲ, ಅಮ್ಮನ ಮನೆ ಹಾಳಾಕಿಲ್ಲ. ಇದು ನಿಮ್ಗೆ ಯಾವಾಗ ಅರ್ಥ ಆಗೋದು ಆಲಿ ಸರಿಯಾ? ನಂಗೆ ದೇವ್ರ ಗೊತ್ತಿತ್ತಿಲ್ಲ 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 ಅದಂತೂ ಬೇಕಾ ಬರ್ದು ಮಡಿಕಬಿಡಿ, ನಿಮ್ಮ ಮಗನ್ನ ಕೇಳಿಬೇಕಾರೆ ಆಯ್ತಾ? ನಾನು ಯಾವತ್ತೂ ನನಗೆ ಆ ಚಿನ್ನ ಒಡವೆದು ಇದು ಉಂಗುರ ಬಟ್ಟೆ ವಾಚೋದು ನಂಗೆ ಗೊತ್ತೇ ಇಲ್ಲ ಸುದ್ದಿ. ಅವ್ರು ಹೇಳಿದ್ರೆ ನನಗೆ ನಾನು ಮದುವೆನೇ ಬೇಡ, ನನಗೆ ನಾನು ನನಗೇನು ಮದುವೆ ಬೇಕು ಅಂತ ಕುಣಿತಿದ್ದಿಲ್ಲ ನಾನು. ನೀವು ಅವ್ರ ಮಾತೆ ಆ ಕಂಡವ್ರ ಮಾತ್ಗಳು ಅವ್ರ ಮಾತೆ ನಂಬ್ತೀವಿ, ನಾವೇನು ಮಾಡೋಕ್ಕಾಗಿಲ್ಲ. ಅಯ್ಯೋ ಯಾವಳ ಮಾತು ನಾನು ನಂಬೋ ಪರಿಸ್ಥಿತಿ ಇಲ್ಲ, ಯಾವಳು ಎಷ್ಟು ಬಡ್ಕೊಂಡ್ರು ಅಷ್ಟೇ. ಹೋಗವ ಹೋಗಿ ನಿನ್ ಭಾಗ ನೋಡೋ. ಆಯ್ತು ಬಿಡಿ, ಕಂಡವ್ರ ಮಾತೆ ನಿಮ್ಗೆ ಇತ್ವು ಕತೆ, ನಿಮ್ಗೆ ಗೊತ್ತಾಗ್ತದೆ ಒಂದಲ್ಲ ಒಂದ್ ದಿವಸ ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತ ಆಗ್ಲೇ ಎಲ್ಲ ಅರ್ಥ ಆಯ್ತದೆ ಬಿಡಿ. ಹುಷಾರು, ಇನ್ನೊಂದ್ಸತಿ ನಮ್ಮ ಮನೆ ಸುದ್ದಿ ಎಲ್ಲಾರು ಮಾತು ಕಿತ್ತಾಡೋದ್ ಕಂಡ್ರೆ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಯ್ಯೋ ಹೋಗವ ತಾಯಿ, ಯಾವಳ ಸುದ್ದಿ ಕಟ್ಕೊಂಡು ನನ್ಗೇನು ನಂಗೇನು ಮಾಡಕ್ಕೆ ಕೆಲ್ಸ ಇಲ್ವಾ? ಅತ್ತೆ ಬುದ್ಧಿ ನಾನು ಕಲ್ತಿಲ್ಲ ಕಣ, ನೀನು ಒಳ್ಳೆ ಬಿಡು ಸರಿಯಾಗಿ ಮಾತಾಡ್ತಾ ಇದ್ದೀ ಕಣ. ಅಲ್ಲ ನಾನೇ ಯಾಕೆ ಬಂದ ನಿಮ್ಮ ಮನೆ ತಕ್ಕೆ, ನಿಮ್ಮ ಅತ್ತೆ ಮನೆ ತಕ್ಕೆ ಯಾಕೆ ಬಂದ ನಾನು? ಏನೋ ಮನೆ ತಕ ಬೇಜಾರಾಯ್ತದೆ, ಒಂದ್ಗಳು ಕಾಲ ಕಳಿಮ ಅನ್ಕೊಂಡ್ ಬರ್ತೀನಿ. ಹಂಗಾರು ಒಬ್ರು ಮನೆ ತಕ್ಕ ಒಬ್ರು ಯಾವರು ಓಕೆ ಇಲ್ವಾ, ನಾನೇ ಹೋಗ್ಬಾರ್ದು ಅದನ್ನ. ಇದೊಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀ ಬಿಡು. ಬರ್ಬೇಡ ಅಂತ ಯಾರು ಹೇಳ್ದಾರು, ನೀ ಎತ್ತಾಗಿರ್ಬೇಕು ಬರೋರು. ನಿಮ್ಮಂತ ನಮ್ಮ ಮನೆ ತಕ್ಕ ಸೇರ್ಸು, ನಮ್ಮ ಮನೆ ಹಾಳು ಮಾಡ್ಕೋಬೇಕಾಗಿದ್ದೀರಿ, ಹಾಳು ಮಾಡ್ದಲ್ಲ ಚಾಡಿ ಆಗ್ಬಿಟ್ಟು ನಮಗೂ ನಮ್ಮ ಅತ್ತೆಗೂ ತಂದು ಮಾಡ್ಬಿಟ್ಟಲ್ಲ, ಚೆನ್ನಾಗಿದ್ರಲ್ಲ, ಚೆನ್ನಾಗಿರೋ ಸಂಸು ಕುಳಿ ಹಿಂಡ್ಬಿಟ್ಟಲ್ಲ ನೀನು. ನಿಮ್ಮಂತ ನಮ್ಮ ಮನೆ ತಕ್ಕ ಸೇರ್ಸ್ಕೊಬಿಟ್ರೆ ಚಂದ ಅಲ್ವಾ, ಒಸಿ ಲಕ್ಷಣವಾ? ಅಯ್ಯಯ್ಯಯ್ಯ ಉಂಕಂತ ಹೋಗು ಒಸಿಯ, ಊರು ತುಂಬಲು ಹಂಗೆ ಅಂತಾರೆ. ಇವ ಅಮ್ಮ ಚಾಡ್ ಕುರ್ಕಿ ಚಾಡಿ ಹೇಳ್ತಾಳೆ ಅಂತ ನನ್ನ ಹಂಗೆ ಅಂತಾರೆ ಕಣವ. ನೀನು ಒಬ್ಳು ಬಾಕಿ ಆಗಿದ್ದೆ ಹೇಳಕ್ಕೆ. ಹೋಗವ ತಾಯಿ ಹೋಗು ಪುಣ್ಯಾತ್ಕಿತ್ತಿ, ನನಗೆ ನಡಿ ನೀನು ಹೋಗ್ ನೀನು, ಓಲೆ ಬಾಯಿ ಮುಚ್ಕೊಂಡು ಅದೇನಾದ್ರು ಬಾಯಿ ಕಳ್ಸಿಯ ನೀನು? ಓಹೋ, ಯಾರು ಕುಟು ಮಾತಾಡ್ಬಾರ್ದು ನಾನು, ಇವಳು ಹೇಳ್ಕೊಂಡು ಕೇಳ್ಕೊಂಡು ಮಾತಾಡ್ಬೇಕು ನಾನು. ಅಮ್ಮನ್ ಬರ್ಬೇಡ ಅಂತ ಹೇಳಕ್ ನೀನ್ ಯಾವಳು ಅಂದ್ಬಿಡತ್ತೆ. ನಿಮ್ಗೆ ಅಂತರ್ ಮಾತೆ ಚಂದ ಕತೆ, ಅಂತರ್ ಮಾತೆ ಇತ್ವಾಗದು, ನಮ್ಮತ್ತ ಮಾತೆ ಎಲ್ಲಿ ಇತ್ವಾದದ್ ನಿಮ್ಗೆ? ಡ್ಯಾಡಿಯ ಕೊಡು ನಮ್ಮ ಮನೆ ಹಾಳು ಮಾಡಕ್ ನಿಂತಳಲ್ಲ ಅವಳ ಮಾತೆ ಸರಿ ನಿಮ್ಗೆ. ನೀನಂದಿದ್ರೆ ಯಾಕಾಯ್ತಿತ್ತು, ನೀನ್ ಇರೋದು ಹೇಳುವೆ ನೀನು. ನೀವು ಮಾಡೋದು ಸರಿ ಸರಿ, ನೀವು ಮಾಡೋ ಕೆಲ್ಸಗಳೆಲ್ಲವ. ತಿರ್ಗಾ ಮಾತಾಡ್ದ ಮಾತಾ ತಾಯಮ್ಮ ನೋಡ್ತವ ನೋಡ್ದ ಇಂಥ ಮಾತನ್ನು ಅನ್ಸ್ಕೋಬೇಕಾಗಿತ್ತ ನಾನು. ಸುಮ್ಮನೆ ತೆಪ್ಕಿರ್ದನಿ ಇವೆಲ್ಲ ಯಾಕವ ಬೇಕು ನನಗೆ? ಮಾಡೋ ಕೆಲಸ ಇಲ್ಲ ನನಗೆ. ಅಲ್ಲ, ಸತ್ಯ ಹೇಳಿ ಯಾ ಏನಾಗಬೇಕಾಗಿತ್ತು? ಹೆಂಗ ಸುಳ್ಳೆ ನಂಬ್ಕೊಂಡು ನಿಂತಿತ್ತಿಲ್ವ? ಅಲ್ಲ, ನಿಮ್ಮ ನಿಮ್ಗೆ ಇದ್ಯಾವ ಹಣೆ ಬರೋದ ನನಗೆ? ಅಯ್ಯೋ ಕಾಣೆಕಂತ ಹೋಗತ್ತಾಗೆ. ಸುಮ್ಮನಿರಮ್ಮ ಅಂದ್ರು ಅಂತಳಂತೆ. ಅವಳು ಯಾವ ಬುದ್ಧಿ ಕಲ್ತಿರ್? ನೀನೇ ಕೇಳ್ತಿದ್ದೆ, ಇರೋ ವಿಷಯ ಹೇಳಿದಿ, ಇಲ್ದೊಂದಾರು ಏನಾರು ಹೇಳಿದ್ಯಾ? ನೀನ್ಯಾಕೆ ಬೇಜಾರು ಮಾಡ್ಕೊಂಡು? ತಪ್ಪು ಮಾಡಿರೋಳು ಸುಳ್ಳು ಹೇಳಿರೋಳು, ಅವಳೆ ಅಷ್ಟು ದಕ್ಷತಾಗ ಮಾತಾಡ್ಬೇಕಾರೆ ನೀನೇನು ಸುಳ್ಳು ಹೇಳಿದ್ಯಾ? ಇರೋದು ಮಾತಾಡಿದ್ಯಾ ನೀನು? ನೀನೇ ತಲೆಗೆಡ್ಸ್ಕೊಂಡಿದ್ ನೀನು? ಸರಿ ಬಿಡು, ಅಯ್ಯೋ ಯಾವ ಕೆಲ ತಲೆಗೆಡ್ಸ್ಕೊಂಡು ಕೂತ್ಕೊ ನೀನು. ಅಯ್ಯೋ ಇಲ್ಲ ಕಣ್ ಹೋಗ, ಇನ್ನು ನಾನು ಬರೋಕಿಲ್ಲ ಕಣವ. ಅಯ್ಯೋ ಅದು ಯಾಕೆ ಬೇಕು ನಿಮ್ಮ ಮನೆಗೆ ಹೊಲ್ತಾಗ ಬರೋದು ಯಾಕೆ, ಅವ್ರ ಕೈ ಹೋಗಿಸ್ಕೊಳ್ಳೋದು ಯಾಕೆ? ಅಯ್ಯೋ ಅದೇನೋ ಅಂತಿದ್ರಂತೆ, ಉಣ್ಣೋದನ್ನು ನಮ್ಮನೆ ಇಟ್ಟು ಬುಟ್ಕೊಳ್ಳೋದು ನಮ್ಮನೆ ಬಟ್ಟೆ. ಸುಮ್ಮನೆ ಬರೀ ಮತ್ತೆ ಯಾಕೆ ಕೇಳ್ಬೇಕವ್ವ ನನಗೆ ಏನು ಹಣೆ ಬರ. ಅಯ್ಯೋ ನಮ್ಮ ಕಾಳಿ ಗೊತ್ತಾದ್ರೆ ಒಸಿ ಬೋದಳೆ, ಯಾಕೆ ಹೋಗಿದೆ, ಯಾಕೆ ಹೇಳ್ದೆ, ಯಾಕೆ ಜಗಳಕ್ಕೆ ಹೋಗಿದೆ ಅನ್ಕೊಂಡು ಅಯ್ಯೋ ಬೈತಾಳೆ ಕಣವ ನನ್ನ ಕಾಳಿ. ಅಯ್ಯೋ ಕಾಳಿಗೆ ಯಾರು ಹೇಳ್ತಿದ್ರು ಬಮ್ಮ ನಡಿ ಒಳಕ್ಕೆ ಕಾಪಿ ಕಾಯಿಸ್ಕೊಟ್ಟ. ಇಲ್ಲ ಕಣ್ ಹೋಗವ್ವ, ನಿನ್ ಸೊಸೆ ಇಳಿಸುದ್ಲಲ್ಲ ಸರಿಯಾಗಿ ಮರ್ಬದಿ, ಇನ್ನೇನು ಇನ್ನೇನು ಹೋಗವ್ವ. ಅಯ್ಯೋ ಏನೋ ಹೋಗು, ನಾವೇನೋ ನಮ್ದು ತಮ್ಮದು ಅನ್ಕೊಂಡು ನಾವು ಹಂಗೆ ಆಸೆ ಮಾಡ್ತೀವಿ. ಅಕ್ಕಪಕ್ಕದ ಮನೆಯವರು ಅಂದರೆ ಅಣ್ಣ ತಮ್ಮದಿರಂಗೆ ಇರಬೇಕು ಅಂತ ಚೆನ್ನಾಗಿರುಮ ಅಂತ ನಾವು ಆಸೆ ಮಾಡ್ತೀವಿ. ಅವರಲ್ಲೂ ನಿಮ್ಮಲ್ಲೂ ಇರ್ಬೇಕಲ್ವಾ ಅದು. ಹೋಗು, ನೀನು ಸೊಸೆ ಒಂದಾಡು ಒಂದು ಬಿಡ್ನಿಲ್ಲ, ಈಗ ಏನು ಬಂದು ಕೂತ್ಕೊಳ್ಳೋಣ ಉಣ್ಣಕ್ಕೆ ಬೇಡಕ್ಕಂತ ಹೋಗವ. ಅಯ್ಯೋ ನಡಿ ಬಮ್ಮ ನಡಿಯಮ್ಮ, ಕುಡ್ದು ಕಾಪಿ ಕುಡಿವೆ ಅಂತೆ. ಅದೇ ನಾಯಿ ಬಗಳು ದೇವ್ಲು ಕಾಳಕ್ಕಿಲ್ಲ, ಅವಳದೊಂದು ಮಾತು ಅಂತ ಕಟ್ಕೊಳ್ಳಿವೆ. ಅವಳಿಗೆ ಗೊತ್ತಾಗ್ಬಿಡ್ತಲ್ಲ ಸತ್ಯ, ನಮ್ಮ ಅತ್ತೆಗೆ ನಿಜ ಗೊತ್ತಾಗೋಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾಳೆ ಕತ್ ನಡಿ. ನಾನು ಕೈ ಇದ್ದಿದ್ದು ಬಾಯಿದ್ದಿದ್ದೆಲ್ಲ ನನ್ನ ಸೊಸೆ ಮಗ ಅಂತ ಮಾಡಿದ್ಕೆ ಇವತ್ತು ಸರಿಯಾಗಾಯ್ತು ಕತ್ ನನಗೆ. ನೀನು ಹೇಳಿಲ್ಲ ಅಂದ್ರೆ ನನಗೇನು ಗೊತ್ತಾಯ್ತಮ್ಮ? ನೀನು ಹೇಳಿದೆ ಸರಿಕ ಸುಮ್ಕಿರು, ಅವ್ರ ಮೋಸ ಅನ್ಯಾಯನೇ ನಿಜ ಅನ್ಕೊಂಡು ನಾನು ಇರೋನು. ನೀನು ಹೇಳಿದೆ ಸರಿಕನ್ ಸುಮ್ಕಿರು. ನಡಿ ನಡಿ ಕಾಪಿ ಕುಡಿವೆ. ಬೇಡ ಕಣವ ಬೇಡ, ಹೋಯ್ತೀನಿ ಮನೆಗೆ. ಸರಿ ಆಯ್ತು ಹೋಗಮ್ಮ, ನನಗೂ ಕೆಲಸ ಅದೇ ಕತೆ. ಅಯ್ಯೋ ಯಾಕೋ ಒಂಚೂರು ತಲೆ ಹಿಡ್ಕೊಬಿಟ್ಟದೆ ಕಣವ. ಹ್ಞೂ ಒಂಚೂರು ಕಾಯಿಸ್ಕೊಡತ್ತಾಗೆ, ಕುಡಿದ್ಬಿಟ್ಟು ಆಮೇಲೆ ಹೋಯ್ತೀನಿ. ಹ್ಞೂ ಸರಿ ಬಾ ಮತ್ತೆ ಕಾಯಿಸ್ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.